Hi, good morning ಮಾತೆರೆಗ್ಲ. Karavali kitchen and vlog YouTube ಚಾನಲ್ಗೆ ಮಾತೆರ್ಲ ಸ್ವಾಗತ. ಕಾಂಡೆ ಆತ ಕಾಂಡೆ ಎತ್ತದ ದಾಲ ಬೇಲೆ ಆತಿಚಿ ಒಂಚೂರು ಅರ್ಥ ಕ್ಲೀನ್ ಮಲ್ತಿನ ಹತ್ರ ನನ್ನ ಚಾ ಓಡು. ಹಾಂ, ಅಮ್ಮ ದೂರ ಪೋದಿತ್ತೀರಿ ಇತ್ತೆ ಬತ್ತಿನ ಹತ್ರ ಅಂಚ ಅಮ್ಮ ಬತ್ತಿಯೊಕ್ಕ ಚಾ ಮಲ್ಪುನುಂದು. ಓಕೆ, ಇನಿ ದಾದ ಪೂರ ಅಡ್ ಯಾನ್ ಶೇರ್ ಮಲ್ಪ. ಇನಿ ಮಧ್ಯಾಹ್ನ ಪೋಪಿನಿ ಇಲ್ಲಾಗ ಒಂಚೂರು ಮುಲ್ಪ ಮಿತ್ತ ಮಾಡ್ದ ಒಂಚೂರು ತಲ್ಪರ್ ಒಂಜಿ ಬ ತರ್ಪಲ್ ಬಾಡ್ರೆ ಉಂಡು. ಅಂಚ ಅದು ಒಂಚೂರು ಬೊಕ್ಕ ಪೋಪಿನಿಂದ. ಓಕೆ, ಮೂಲು ಅಕ್ಕಲ ಕುಲೊಂದುಲು. ಗುಡ್ ಮಾರ್ನಿಂಗ್ ಬನ್.
Good morning.
Okay, ಅಮ್ಮ ಒಲ್ಲೇರ್? ಅಮ್ಮ ಬಲೆ. ಅಮ್ಮ ಗುಡ್ ಮಾರ್ನಿಂಗ್ ಮನ್ಪೇರ್ ಮಾತೆರೆಗ್ಲ.
Good morning.
ಏನು ತಿಂಡಿ?
ರೊಟ್ಟಿ.
ಇನಿ ರೊಟ್ಟಿ ಉಂಡುಗೆ. ಕೋಡೆ ಗೀ ರೈಸ್ ಮಲ್ತಿತ್ತ, ಎಂಕ್ ಬೇ ಬಾಕಿ ಶೇರ್ ಮಲ್ಪರ ಆಯ್ಜಿ ಕೋಡೆ. ಅಂಚ ಇನಿ ರೊಟ್ಟಿ ಉಂಡು, ರೊಟ್ಟಿ ಕೋರ್ದ ಸಾರು ಬೊಕ ತೋಡೆ ಇಂಚಿನ ಅಂದ್ ಉಂಡು ಪೂರ ಒರಿದಿನ ಕೋಡೆ. ಅಕ್ಕನಕುಲು ಚಾ ಪರ್ದು ಇತ್ತೆ ಪೋಪೆರ್ ಓರ್ ಮಂಡ್ಯನಾಗ. ಎನ್ನ ಪೊಪ್ಪ ತುಲೆ, ಕೋಡೆದ ವ್ಲಾಗ್ ಎನ್ನ ಪೊಪ್ಪನ್ ತೋಜ್ಪಾದಿಜಿ ಅಂತ. ಅಂಚ ಅನ ಇನ್ನೋಸೆಂಟ್ ಸ್ಮೈಲ್ ತುಲೆ. ಹಾಯ್, ಒಣ ಸಂತಪುನಾ?
ಹೌದು, ಚಿಕನ್ ಮಸಾಲ.
ಹಾಂ.
ಬೊಕ್ಕ ಗೀ ರೈಸ್.
ಹಾಂ, ಓ ನಿತ್ತೀರ್ ನುಪ್ಪು ಸಾರು ಉಣೊಂದುಲ್ಲಾರ್.
ನುಪ್ಪು ಸಾರು.
ಹಾಂ.
ಅದಕ್ಕೆ ಗೀ ರೈಸ್ ಬರೋದು.
ಹಾಂ.
ಬೊಕ್ಕ ಚಿಕನ್ ಸಾರು.
ಹಾಂ.
ಸುಕ್ಕ.
ಹ್ಞೂ, ಹಾಯ್ ಬಲ್ಲೆ ಮಾತೆರೆಗ್ಲ.
ಹಾಯ್, ಒಳ್ಳೆ ಹಾಯ್.
ದೂರ ಬಿದ್ದಾಡ್ನಿ ಗನ್ ಗನ್ ಇದು ದೂರ ಬಿದ್ದಾಡ್ನಿ ಕನ್ನಡ ಕದಾರ್.
ತಿರ್ಗರೆ.
ತಿರ್ಗರೆ. ಓ ಮಮ್ಮಿನ ಬುಡ್ದ ದೇಗ್ ಮಮ್ಮಿ ಬೊಚ್ಚ? ಹಾ, ಏರ್ ಮಾತಾ?
ಯಾನ್ ಪಪ್ಪ.
ಯಾ ಬೊಚ್ಚ? ಹೇ ಕನ್ನಡ ಕದಾರ್ ದೂರ ಬಿದ್ದಾಡಿ.
ತಿರ್ಗರೆ.
ರಿಕ್ಷಾ ಹೊಡೆದಿರ್ಬೋದು.
ನಾರ್ತಂದ.
ನಾರ್ತನ್ ಪೋಯಿ ಬೊಕ್ಕ ನಾರ್ತನ್ ಬೋರ ನಾರ್ತನ್.
ನಾರ್ತಂದ.
ನಾರ್ತನ್.
ಹ್ಞೂ.
ನಾರ್ತನ್.
ನರ್ತ ಬೇಜಾರನಾ?
ನಾರ್ತಂದ ಪೋರೆ.
ಪಪ್ಪನೊಟ್ಟಿಗೆ ಮೇರ್ ಬೊಕ ಮೆಗ್ಗೆ ಕೈಕಂಬ ಪೋಯೆರ್. ಆಣಿಲ ಕನರೆ ಬೊಕ್ಕ ಮೀನ್ ಕನರೆ. ಮಧ್ಯಾಹ್ನ ಕಜಿಪಾವಡ ತೈಕ್ ಮುಗುಲು ತರ್ಪಲ್ ಕನರೆ ಅಂದ್ ಪೋಯೆರ್. ಎನ್ನ ಹೆಂಗೊಂಜಿ ಮಸ್ತ್ ಬೇಜಾರು ದಾಯೆ ಪಂಡ ಮುಲ್ಪ ಎನ್ನ ಬ್ರೆಸ್ಲೈಟ್ದ ಸ್ಟೋನ್ ಪೋಂಡು, ಬೇಜಾರು ಆವೊಂದುಂಡು. ತುಲೆ, ಉಂದು ಸ್ಟೋನ್ ಪೋಂಡು ತುಲೆ.
ಮಸ್ತ್ ಬೇಜಾರಾವೊಂದುಂಡು. ಏತ್ ಲಾಯ್ಕ್ ಇತ್ತುಂಡು. ಲೈಟ್ ಯಾನ್ ಒಂಜಿ ಆ ಸೈಡ್ ಪಾಡೊಂದು ಬತ್ತೀನಿ. ಪಂಡ ಯಾನ್ ಏಪಲ ಪಾಡುಜಿ, ಡೈಲಿ ಯೂಸ್ ಮಲ್ಪುಜಿ ಯಾನ್. ಪಂಡ ಅವು ಸ್ಟೋನ್ ಅತೆ ಆಂಡ ಒಂಜಿ ರಡ್ಡ್ ಮೂಜಿ ಸಲಿ ಮಾತ್ರ ಪಾಡ್ನ ಅದೇ ಯಾನ್ ದೆತ್ತೊಂದು. ಸ್ಟೋನ್ ಪೋಂಡು, ಮಸ್ತ್ ಬೇಜಾರಾವೊಂದುಂಡು. ಅಲ್ಪದ ಜ್ಯುವೆಲ್ಲರ್ಸ್ ದಡ ಪಾತೆರಿಯ, ಆರ್ ಪಂಡೇರು ಪಾಡ್ದು ಕೊರ್ಪೇರು ಪಂಡೇರು. ಅಂಚಾದ್ ತೆಲ್ಲಂಜಿ ಪೋಂಡ ಉಡುಪಿ ಪೋಂಡ ಪಾಡೊಡು. ಎಕ್ಸ್ಚೇಂಜ್ ಮಲ್ಪೆರ್ಲ ಬೇಜಾರಾವೊಂದುಂಡು. ಪಂಡ ಎಂಕ್ ಅವು ಇಷ್ಟ ಅದು ಗೆತೊಂದಿನಿ. ತೂಡು ಇಂಚಿನ ಎಕ್ಸ್ಚೇಂಜ್ ಮಲ್ಪುನ ಅತ್ತು ಸ್ಟೋನೇ ಪಾಡ್ನ ಅಂದ್ ತೂಕ ಇಂಚಿನ ಆಪುಂಡು. ಓಕೆ, ಎಂಕುಲು ಪದ್ರಾಡ್ ಗಂಟೆಗೆ ಮುಲ್ಪರ್ದ್ ಪಿದಡ್ನುಂದು ಎಂದ. ತರ್ಪಲ್ ಪಾಡ್ದು ಬೊಕ್ಕ ಒಣಸ್ ಮಲ್ತದ್ ಬೇಗ ಪೋಪಿನಿ. ಪಂಡ ಎಡಿಟಿಂಗ್ಲ ಆತಿಜಿ, ನಾ ಇಲ್ಲಾಗ ಬತ್ತದ ಎಡಿಟಿಂಗ್ ಆವೊಡು. ಮುಲ್ಪ ಎಡಿಟಿಂಗ್ ಮಲ್ತಂಡ ಮುಲ್ಪ ಕೋರಿದ ಸೌಂಡ್ ಪೂರ ಕೋರಿದನೇ ಸೌಂಡ್ ಬರ್ಪಿನಿ. ಅಂಚ ಅಲ್ಪ ಬತ್ತದ ಎಡಿಟಿಂಗ್ ಮಲ್ಪೊಡು. ಬೊಕ್ಕ ಮುಲ್ಪ ನೆಟ್ವರ್ಕ್ಲ ಇಜ್ಜಿ ಅಂಚ. ಓಕೆ, ತೂಕ ದಾದ ಆಪುಂಡು ಬಂದು. ಎಂತ ಮೀನು ತಂದಿಯಾ? ಬಂಗುಡೆ. ಹ್ಞೂ, ಓಕೆ. ಗಾನೆಂತ ತಂದಿ ನಂಗೆ? ಹಾಂ, ಆನಿಯಾ? ತರ್ಪಲ್ಗ್ ಆನಿ ಬತ್ತನ. ಬಾಬಾ ಎಂಕ್ ದಾದ ಕಂತ? ಹಾಂ, ಉಪ್ಪಾಡು ರಡ್ಲಿ ಅವು ಸೆಲ್ ರಿಮೋಟ್ದ ಮೂಲೆ ಉಪ್ಪಾಡು. ಪಪ್ಪ ಒಲ್ಲೇರು ಗಾನ ಪಪ್ಪ? ಮುಲ್ಪ ಮೀನು ತೊಲೆ ಫುಲ್ಲು ರೆಡಿ ಮಲ್ತೀತೇನೆ. ನೆಟ್ ಎನ್ಮ ಮೀನುಂಡು, ಐನೂರು ರೂಪಾಯಿದ ಮೀನಿಗೆಂದು ಎನ್ಮ ಮೀನುಂಡು. ಐಟ್ ಮೂಜಿ ಮೀನು ಫ್ರೈ ಮಲ್ಪುನು, ಐನ್ ಮೀನು ಸಾರು ಮಲ್ಪುನು. ಮುಲ್ಪ ಸಾಮಾನು ಪೂರ ಜೆ ದೆತ್ತೀತೇರಮ್ಮ ನನ್ನ ಕಡೆಯೋಡು. ಮೀನ್ದ ತೆತ್ತಿಲ್ಲ ಉಂಡು ತುಲೆ. ಓಕೆ, ನನ್ನ ಮೀನ್ದ ಗಸಿ ರೆಡಿ ಮಲ್ಪುನು. ಅಕ್ಕನಕ್ಲು ಪೋಯೆರ್. ಅಕ್ಕನಕ್ಲು ಪೋಯಿ ಬೊಕ್ಕ ಮೊಕುಲು ಮಿತ್ತ್ ಪೋದು ತರ್ಪಲ್ ಬುಟ್ಟೆರ್. ದಾಯೆ ಪಂಡ ಇಲ್ಲ್ ಪೂರ ತೋರೊಂದಿತ್ತನಿಗೆ. ಐಕ್ ಅಮ್ಮ ಮೆರಡ ಪಂದಿತ್ತೆರ್ ಒಂಜಿ ತರ್ಪಲ್ ಪಾಡ್ದ್ ಕೊರ್ಲ ಅಂದ್. ಅಂಚ ಮೇಲ್ ಮೇರ್ಲ ಬೊಕ್ಕ ಮೆಗ್ಯಲ ಮಿತ್ತ್ ಪೋದು ತರ್ಪಲ್ ಪೂರ ಪಾಡಿಯೆರ್. ಪೊಸತೆ ಕಂದಿತ್ತೆರ್, ಬಟ್ ಅಮ್ಮ ಪಂಡೆರ್ ಅವು ತೆಲ್ಪಾಪುಂಡು ಐಕ್ ಒಂಜಿ ಅಂಚಿ ಪಾಡ್ದಿತ್ತಿನ ತರ್ಪಲನ್ ಗೆತ್ತ್‌ದ್ ನೆಕ್ಕ್ ಪಾಡಿಯೆರ್. ಓಕೆ, ಮುಲ್ಪ ಮೀನ್ ಸಾರ್ಲ ರೆಡಿ ಆಂಡ್. ಮಸ್ತ್ ಲಾಯ್ಕ್ ಆತ್ಂಡ್ ಅಮ್ಮನ ಕಜಿಪು, ಖುಷಿ ಆಂಡ್. ಮುಲ್ಪ ಮೀನ್ ಫ್ರೈಕ್ಲ ಯಾನ್ ಮ್ಯಾರಿನೇಷನ್ ಪೂರ ಮಲ್ತ್ ದೀತಿತ್ತೆ. ಎಂಕುಲು ಮಾತೆರ್ಲ ಅಟ್ಟದ ಪೂರ ಧೂಳುಗು ಕಪ್ಪು ಕಪ್ಪು ಆದಿತ್ತ. ಅಂಚಾದ್ ಎನ್ನ ಹಬ್ಬಿಲ ಮೆಗ್ಗೆಲ ಮೀಯೆರ್. ನನ ಎಂಕುಲು ಫ್ರೆಶ್ ಅಪ್ ಆವೊಡು. ಅಂಚಾದ್ ಅಕ್ಲೆಗ್ ಸರ್ಬತ್ ಮಲ್ತ್ ಕೊರೊಂದುಲ್ಲೆ ಮುಲ್ಪ. ಶರ್ಬತ್ ಯಾರಿಗೆ ಬೇಕು? ಯಾರಿಗೆ ಬೇಕು?
ಸರ್ಬತ್ ಬೈ ಆರ್ಡರ್.
ಹಾ.
ಯಾನೆ ಮಲ್ದಿನಿ.
ಓ.
ಆರ್ಡರ್ ಯಾನೆ ಮಲ್ದಿನಿ.
ಆರ್ಡರ್ ಮಾಡ್ತೀಯಾ?
ಚಿಂಟು ಚಿಂಟುರಿಗೆ ಬೇಡ ಅದು ಅದು ಚ ಚಪ್ಪೆ ನೀರಿದ್ದದು.
ಚಿಂಟಿಗೆ ಕೊಡ್ತೇನೆ.
ಹೇಗಾತನಾ? ಉಪ್ಪು ಪೂರ ಕರೆಕ್ಟ್ ಉಂಡಾ?
ಹ್ಞೂ.
ಓಕೆ, ಫ್ರೆಶ್ ಅಪ್ ಪೂರ ಆಯ.
ಹ್ಞೂ.
ನನ್ನ ಒಣಸ್ ಮಲ್ಪುನು ಮೀನು ಒಂಜಿ ಫ್ರೈ ಮಲ್ಪರೆಂಡು. ಮಣ ಅಟ್ಟದ ಫುಲ್ಲು ಒಂದು ಪೂರ ಕಪ್ ಕಪ್ ಅದಿತ್ತ ಮಾತೆರ್ಲ ಅಟ್ಟದ ಕ್ಲೀನ್ ಮಲ್ತದ ನನ್ನ ಮೀನು ಕಾಯ್ಪೊಡು. ಓಕೆ, ಬಲೆ ನಮ್ಮ ಮೀನು ಕಾಯ್ಪುಗ. ಓಕೆ, ತವದೀತೇನೆ ಒಂಚೂರು ಬೆಚ್ಚಾಡು. ಮೂಲುಂಡು ಮ್ಯಾರಿನೇಷನ್ ಮಲ್ದಿತ್ತಿನ ಮೀನು. ಮೀನು ಮನ ಮಲ್ಲ ಇತ್ತುಂಡು ಮೀನು. ಓಕೆ, ಮೀನು ಪಾಡೊಂದುಲ್ಲೇನ ಕಟ್ಟು ಬಾರ್ದಿಜಾನ್ ಮಾತ್ರ ಇನ್ನು ಮೀನಿಗೆ. ಒಂಜೆಟ್ಟೆ ಯಾವ ಒಂಜೆಟ್ಟೆ ಅವಳು. ಓಕೆ, ಮುಲ್ಪ ಮೀನು ಫ್ರೈ ಮಲ್ತೊಂದುಲ್ಲೆ. ನನ್ನ ಪೋಪಿನಿ ಪೋಪಿನ ಬನ್ನಗ ಮಸ್ತ್ ಬೇಜಾರ್ಲ ಆಪುಂಡು. ಆಂಡ ಎಂಕ್ ಖುಷಿ ಆವೊಂದುಂಡು. ದಾಯೆ ಪಂಡ ಇಲ್ಲಗ್ ಪೋಪಿನೇ ಕತ್ತ್ ಪೂರ ಬೇಲೆ ಆದ್ ಎಂಕುಲು ಬತ್ತತ ಪನ್ಪಿನ ಖುಷಿ ಉಂಡು. ದಾಯೆ ಪಂಡ ಎನ್ನ ಹಬ್ಬಿ ಪೂರ ಅಟ್ಟದ ಪೂರ ಸರಿ ಮಲ್ತೇರ್. ಇತ್ತೆ ತೋರುಜಿ ಒಂಜಿ ಸಮಾಧಾನ. ಬೊಕೊಂಜಿ ಯಾನ್ ಇಲ್ಲ್ ಪೂರ ಕ್ಲೀನ್ ಮಲ್ತೆ, ಅಟ್ಟೆ ಒರಿಸ್ಯೆ ಬಾಜನ ದೆಕ್ಕಿಯೆ ಒಂಜಿ ಸಮಾಧಾನ. ಅಮ್ಮಗ್ ಎಂಕುಲು ಪೋಯಿ ಬೊಕ್ಕ ಬಂಗ ಇಜ್ಜತ್ತ ಪಂದ್ ಅಂಚಾದ್ ಖುಷಿ ಆಂಡ್. ಇತ್ತೆ ಪೋಪಿನ ಪಂಡ ನಮಕ್ ಮಸ್ತ್ ಬೇಜಾರೇ ಆಪುಂಡು. ಎಂಕಲ ಮೀನ್ ಫ್ರೈ ಮಲ್ಪುನಗ ಅಮ್ಮನ್ ತೂದು ತೂದು ಬೇಜಾರೇ ಆವೊಂದಿತ್ತುಂಡು. ಆಂಡ ದಾದ ಮಲ್ಪುನು, ನಮ್ಮ ಇಲ್ಲಗ್ ಸೇರೊಡತೆ. ಅಂಚಾದ್ ಮುಲ್ಪ ಮೀನ್ ಫ್ರೈ ರೆಡಿ ಆವೊಂದುಂಡು. ಒಣಸ್ ಮಲ್ತುದು ನಾನ ಒಂಜಿ ರಡ್ಡ್ ಗಂಟೆ ಆನಗ ಪಿದಡ್ನು. ಮುಲ್ಪ ಯಾನ್ ಮಾತೆರೆಗ್ಲ ನುಪ್ಪು ಪಾಡೊಂದುಲ್ಲೆ, ಅಮ್ಮ ಕಜಿಪು ಪಾಡೊಂದುಲ್ಲೆರ್. ಅಪ್ಪೆಲ್ಲಡೆ ಬತ್ತುಂಡ ಒಂಜಿ ಬಯ್ಯಾದ್ ಎಂಚ ಒಂಜಿ ಕಾಂಡೆ ಆಪುಂಡುಂದು ಪಂಡ್ರನೆ ಸಾಧ್ಯ ಇಜ್ಜಿ. ಆತ್ ಬೇಗ ಬೇಗ ಟೈಮ್ ಪೋಪುಂಡು. ಅವೊಂಜಿ ನಮ್ಮ ಭ್ರಮೆನ ಅತ್ ಪ್ರೀತಿ ಅಂದ್ ಗೊತ್ತಾಪುಜಿ. ಅಪ್ಪೆಲ್ಲದ ಮಿತ್ತ್ ಮಾತೆರೆಗ್ಲ ಅಪ್ಪೆಲ್ಲದ ಮಿತ್ತ್ ಮಸ್ತ್ ಮೋಕೆ ಇಪ್ಪುಂಡು. ಅಂಚ ಮಾತೆರೆಗ್ಲ ಅವು ಅದೃಷ್ಟ ಉಪ್ಪುಜಿ. ಪಂಡ ಕೆಲವು ದೂರದ ಊರುಡು ಪೂರ ಉಪ್ಪುವೆರ್, ಅಕ್ಲೆಗ್ ಪೋವರೆ ಪೂರ ಮಸ್ತ್ ಬಂಗ ಆಪುಂಡು. ಅಂಚಾದ್ ಯಾನ್ ಈ ವ್ಲಾಗ್ಸ್ ನಿಕ್ಲೆಗೋಸ್ಕರ ಯಾನ್ ಡೆಡಿಕೇಟ್ ಮಲ್ತೊಂದುಲ್ಲೆ. ದಾಯೆ ಪಂಡ ಕೆಲವರಿಗೆ ಅಪ್ಪೆಲ್ಲದ ಜಾಸ್ತಿ ಎನ್ನುಂಡು. ಅಂಚಾದ್ ಖಂಡಿತ ಈ ವ್ಲಾಗ್ಸ್ ನಿಕ್ಲೆಗ್ ಇಷ್ಟ ಆಪುಂಡು ಪಂದ್ ಯಾನ್ ಎನ್ನುವೆ.
ಓಕೆ, ಎಂಕುಲು ಪಿದಡಿಯ. ಅಮ್ಮ ಪೂರ ಕುರ್ದು ಕಡ ಪೋಯೆರ್. ಮೀನ್ದ ಕಜಿಪ್ಪು ಬೊಕ್ಕ ಗಿನಲ್ ಕಂದೆರ್, ಬೊಕ್ಕ ಸೊಪ್ಪು, ಬೊಕ್ಕ ರಡ್ಡ್ ತಿನಿಯರ ಪೂರ ಪೂರ ಬ್ಯಾಗ್ ದೀತುಂಡು. <laughs> ಅಂಚ ಎಂಕುಲು ಪಿದಡಿಯ. ನನ ಸೀದಾ ಒಂಚೂರು ಎಡಿಟಿಂಗ್ ಮಲ್ಪೊಡು. ಅತ್ತಿಗೆ ನಡೆ ಪೋಪಿನಿ. ಅವಳು ಇನಿ ಮಾರಿಗೆ ಅಂಚ ದಡೆ ಬಾರುಂಡು. ಓಕೆ ಅಮ್ಮ, ಬಾಯ್.
ಬಾಯ್ ಚಿಂಟು, ಟಾಟಾ, ಬಾಯ್. ಅಜ್ಜ ಪತ್ತೊಂಜಂಟೆ ಆಪುಂಡತ್ತ ಬಣ್ಣಾಗ ಎಂಕಲೆ ಉರು ಆಪುಜ. ನಿಮ್ಮೆ ಕೊಂಡಾಟ ಕೊಂಟು ಚಿ.
Okay, bye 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 ಅಮ್ಮ, ಬರ್ಪಾ. ಓಕೆ, ಯಾನ ಅತ್ತಿಗೆ ನಡೆ ಪೋಡುಂದಿನಿ, ಬಟ್ ಯಾನ್ ಬಯ್ಯಗೆ ಪೋಪಿ ನಡೆ. ದಾಯೆ ಇಲ್ಲಡ್ ಒಂಚೂರು ಬೇಲೆ ಉಂಡು. ಅಂಚ ಬೇಲೆ ಪೂರ ಮಲ್ತುದು ಯಾನ್ ಬೊಕ್ಕ ಅತ್ತಿಗೆ ನಡೆ ಪೋಪೆ. ಪೋನಾಗ ಎಂಕುಲು ಪಪ್ಪನ ಅಂಗಡಿಗೆ ಪೂರ ಪೋದು ಹಬ್ಬಿ ಬೀಡ ಪೂರ ತಿಂದು ಬತ್ತೀನಿ. ಬಟ್ ಬಟ್ ಎಂಕ್ ಅಪಗ ವಿಡಿಯೋ ಮಲ್ಪರೆ ಎಂಕ್ ನೆನಪೇಜಿ ಅಂಚಾದ್. ಓಕೆ, ಯಾನ್ ಅತ್ತಿಗೆ ನಡೆ ಬತ್ತಿನ ಹತ್ರ ಸ್ಟಿಕ್ಕರ್ ಇಜ್ಜಿ ಎಂಜೆಲ್ಲ ಬನ್ನ ಸ್ಟಿಕ್ಕರ್ ಕಲ್ಲ <laughs> ಸ್ಟಿಕ್ಕರ್ ಅಂಚ ಅತ್ತಿಗೆ ನಡೆ ಬತ್ತಿನ ಹತ್ರ ಅತ್ತಿಗೆ ಉಲಾಯಿ ಬೇಲೆ ಮಲ್ತೊಂದುಲ್ಲೇರು. ಎಡಿಟಿಂಗ್ ಪೂರ ಆನಾಗ ಹಿಂಗೆ ಮಸ್ತ್ ಲೇಟ್ ಆಣೆ ಏಕಡೆ. ಅಂಚ ಅದು ಬೊಕ್ಕ ಎಡಿಟಿಂಗ್ ಮಲ್ತದ್ ಸೀದಾ ಇಂಚಿಗೆ ಬತ್ತೀನಿ ನಾನು. ಓಕೆ, ಉಲ್ಲರು <laughs> ತಾರೆ ಪೇರೊಂದುಲ್ಲೇರು ಮೂಲ್ ಮೇರ್ನ ಸುಕ್ಕ ಒಂದುಂಡತೆ. ಯಾನ್ ನನ್ನ ಬೊಕ್ಕ ದಿಕ್ವೆ, ಸುಮಾರು ಬೇಲೆ ಉಂಡು ಮುಲ್ಪ ಅಂಚ. ಓಕೆ, ಒಣಸ್ ಮಲ್ಪುನ ದಿಕ್ವೆ ನಿಗ್ಲೆಗೆ. ಅತ್ತಿಗೆನಲ್ಪ ರಡ್ಡ್ ಕೋರಿ ಕಟ್ಪದಿತ್ತೆರ್. ಒಂಜಿ ಅಕಲ್ನ ಇಲ್ಲದ ಐಟೆದ, ಬೊಕ್ಕೊಂಜಿ ಮಾಮಿನ ಇಲ್ಲದ ಅಲ್ಪದ. ಅಂಚಾದ್ ರಡ್ಡ್ ಕೋರಿದ ಇನಿ ಕಜಿಪು. ಒಂಜಿ ಕೋರಿ ಸಾರು ಮಲ್ತೆರ್, ಬೊಕ್ಕೊಂಜಿ ಸುಕ್ಕ ಮಲ್ದಿತ್ತೆರ್. ಅಂಚ ಇತ್ತೆ ಪೂರ ಅಡಿಗೆ ಪೂರ ಆದ್ ಬಲಸೊಂದುಲ್ಲೆರ್. ರೊಟ್ಟಿಲ ಕಂದಿತ್ತೆರ್, ಬೊಕ್ಕ ಸ್ಪ್ರೈಟ್ ಪೂರ ಕಂದಿತ್ತೆರ್. ಓಕೆ, ನನ ಒಣಸ್ ಮಲ್ಪುನು, ಒಣಸ್ ಮಲ್ತ್ ಪೋಪಿನಿ. ಸುಮಾರು ಲೇಟ್ ಆಂಡ್, ಗಂಟೆ ಆತುಂಡು ಇತ್ತೆ ಒಣಸ್ ಮಲ್ಪುನು ಎಂಕುಲು. ಟೈಮ್ ಒಂಬತ್ತುವರೆ. ನನ ಒಂತೆ ಪೊರ್ತು ಕುಲ್ದು ಪಾತೆರ್ದ್ ಪೋನಾಗ ಆಪುಂಡು ಪತ್ತು ಪತ್ತರೆ. ಅಂಚ ಇನ್ನಿತ ವ್ಲಾಗ್ ಇಷ್ಟ ಆಂಡ ಪಂದ್ ಎನ್ನುವೆ. ಇನ್ನಿತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.